ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಜಯದಶಮಿಯ ಅಂದರೆ ನವರಾತ್ರಿಗಳಲ್ಲಿ ಬಾಬಾರವರ ಅವರವರ ಸಾಯಿ ಸಚ್ಚರಿತ್ರೆಯ ಪಠಣವಾಗಿರ್ಬೋದು, ನಾಮಸ್ಮರಣೆಯಾಗಿರ್ಬೋದು, ಅವರ ಲೀಲೆಗಳಾಗಿರ್ಬೋದು, ಅವರ ಕಥೆಗಳನ್ನು ಕೇಳುವುದರಿಂದ ಕೂಡ ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮಾರ್ತಾಂಡ ಮಹಳಸಾಪತಿಯವರು ಬಾಬಾ ತಮ್ಮ ಭಕ್ತರ ಮೇಲೆ ತೋರುತ್ತಿದ್ದ ಅತೀವ ಪ್ರೀತಿ ಮತ್ತು ಕಾಳಜಿಯನ್ನು ಕುರಿತು ಎರಡು ಲೀಲೆಗಳನ್ನು ಈ ಮುಂದಿನಂತೆ ವಿವರಿಸಿರ್ತಾರೆ ಸ್ನೇಹಿತರೆ. ಪವಿತ್ರ ಶ್ರೀ ಸಾಯಿ ಸಚ್ಚರಿತ್ರೆ ಏಳನೇ ಅಧ್ಯಾಯದಲ್ಲಿ ಬಾಬಾ ಬಲವಂತ ಕಾಪಡಿಯ ಬ್ಯೂಬೋನಿಕ್ ಪ್ಲೇಗನ್ನು ಯಾವ ರೀತಿ ತಮ್ಮ ಮೇಲೆ ತೆಗೆದುಕೊಂಡ್ರು ಎಂಬ ಲೀಲೆಯನ್ನು ನೀಡಲಾಗಿದೆ. ಮಹಳಸಾಪತಿಯವರ ಮಗನಾದ ಮಾರ್ತಾಂಡ ಅವರ ತಾಯಿ ಒಮ್ಮೆ ತಮ್ಮ ಸಹೋದರನನ್ನು ಕಾಣುವ ಸಲುವಾಗಿ ನಂದೂರು ಸಿಂಗೋಟ ಎಂಬ ಗ್ರಾಮಕ್ಕೆ ತೆರಳಿರ್ತಾರೆ. ಆ ಸಮಯದಲ್ಲಿ ಎಂದಿನಂತೆ ಮಹಳಸಾಪತಿಯವರು ಬಾಬಾ ಅವರ ಹತ್ತಿರದಲ್ಲಿಯೇ ಕುಳಿತು ಅವರ ಪಾದ ಸೇವೆಯನ್ನು ಮಾಡುವುದರಲ್ಲೇ ತೊಡಗಿರ್ತಾರೆ. ಆಗ ಬಾಬಾ ಇದ್ದಕ್ಕಿದ್ದಂತೆಯೇ, ಅರೇ, ನನ್ನ ಭಕ್ತರೊಬ್ಬರಿಗೆ ಬಾವು ಎದ್ದಿದ್ದು ಅವರು ಬಹಳ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಇದೋ ನೋಡು, ನನ್ನ ಪುಷ್ಟ ಭಾಗದಲ್ಲಿಯೂ ಸಹ ಬಾವುಗಳು ಎದ್ದಿವೆ. ಆದರೆ ಏನೂ ಯೋಚನೆ ಇಲ್ಲ, ಸ್ವಲ್ಪ ದಿನಗಳಲ್ಲಿ ನಾನು ಗುಣಮುಖನಾಗುತ್ತೇನೆ ಎಂದು ನುಡಿತಾರೆ. ಬಾಬಾ ಅವರ ಪುಷ್ಟಭಾಗದಲ್ಲಿ ಬಾವು ಎದ್ದಿರುವುದನ್ನು ಮಹಳಸಾಪತಿಯವರು ಬಹಳ ಸ್ಪಷ್ಟವಾಗಿ ಗಮನಿಸ್ತಾರೆ. ಬಾಬಾ ಬಹಳ ನೋವನ್ನು ಅನುಭವಿಸ್ತಾ ಆರಾಮವಾಗಿ ಕುಳಿತುಕೊಳ್ಳಲು ಆಗದೆ ಒದ್ದಾಡ್ತಾ ಇರ್ತಾರೆ. ಅದನ್ನು ಕಂಡು ಮಹಳಸಾಪತಿಯವರು ಚಿಂತಿತರಾಗ್ತಾರೆ. ಆದರೆ ಬಾಬಾ ಮಹಳಸಾಪತಿಯವರನ್ನು ಉದ್ದೇಶಿಸಿ, ಏ ಭಗತ್, ಯೋಚನೆ ಮಾಡಬೇಡ, ಇನ್ನು ಎರಡು ಅಥವಾ ಮೂರು ದಿನಗಳಲ್ಲಿ ಎದ್ದಿರುವ ಬಾವು ಕಡಿಮೆಯಾಗಿ ನಾನು ಗುಣಮುಖನಾಗುತ್ತೇನೆ ಎಂದು ನುಡಿತಾರೆ. ಆದರೆ ಈ ಸಮಯದಲ್ಲಿ ಅವರು ಯಾರ ಕಾಯಿಲೆಯನ್ನು ತಮ್ಮ ಮೇಲೆ ಎಳೆದುಕೊಂಡಿದ್ದಾರೆ ಎಂದು ಅವರಿಗೆ ಗೊತ್ತಾಗಲಿಲ್ಲ. ದಿನಗಳ ನಂತರ ಬಾಬಾ ಅವರ ಪುಷ್ಟದಲ್ಲಿ ಎದ್ದಿದ್ದ ಬಾವು ಒಡೆದು ಹೋಗಿ ಅವರು ಸಂಪೂರ್ಣವಾಗಿ ನೋವಿನಿಂದ ಬಿಡುಗಡೆ ಹೊಂದಿದ್ದರು. ಈ ಘಟನೆ ನಡೆದ ಮೂರು ದಿನಗಳ ತರುವಾಯ ಮಹಳಸಾಪತಿಯವರ ಪತ್ನಿಯವರು ಅವರಿಗೆ ಬರೆದಿದ್ದ ಪತ್ರ ಬಂದು ಮುಟ್ಟುತ್ತೆ. ಆ ಪತ್ರದಲ್ಲಿ ಆಕೆ ತಮ್ಮ ಪುಷ್ಟ ಭಾಗದಲ್ಲಿ ಬಾವು ಎದ್ದು ನೋವು ತಡೆಯಲಾಗದೆ ಬಾಬಾರವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡೆ, ಅವರ ಪಾದಗಳಲ್ಲಿ ಶರಣಾದೆ. ಶರಣಾಗಿ ಪ್ರಾರ್ಥಿಸುತ್ತಿದ್ದಂತೆಯೇ ಅದರ ನೋವು ಸಂಪೂರ್ಣವಾಗಿ ಉಪಶಮನವಾಯಿತೆಂದು ಎರಡು ದಿನಗಳ ಬಳಿಕ ಆ ಬಾವು ಒಡೆದು ಹೋಗಿ ತಾವು ಸಂಪೂರ್ಣವಾಗಿ ಗುಣಮುಖರಾಗಿದ್ದೇವೆಂದು ಪತ್ರವನ್ನು ಬರೆದಿರ್ತಾರೆ. ಆಗ ಮಹಳಸಾಪತಿಯವರಿಗೆ ತಮ್ಮ ಪತ್ನಿ ಬಾಬಾ ಅವರಿಗೆ ಪ್ರಾರ್ಥನೆ ಸಲ್ಲಿಸಿದ ನಂತರ ಬಾಬಾ ತಮ್ಮ ಪತ್ನಿಯ ಬಾವನ್ನ ತಮ್ಮ ಮೇಲೆ ಎಳೆದುಕೊಂಡಿರುವರೆಂಬ ವಿಷಯ ಮನದಟ್ಟಾಗುತ್ತೆ. ಬಾಬಾ ತಮ್ಮ ಕುಟುಂಬದ ಮೇಲೆ ಇರಿಸಿದ್ದ ಈ ಪ್ರೀತಿ ಮತ್ತು ಕಾಳಜಿಯನ್ನು ಕಂಡು ಮಹಳಸಾಪತಿಯವರ ಹೃದಯ ತುಂಬಿ ಬರುತ್ತೆ. ಆಗ ಅವರು ತಮ್ಮ ಪುತ್ರನ ಕಡೆ ನೋಡುತ್ತಾ, ಮಾರ್ತಾಂಡ, ಇಲ್ಲಿ ನೋಡು, ನಿನ್ನ ತಾಯಿಯ ನೋವನ್ನು ಉಪಶಮನಗೊಳಿಸುವ ಸಲುವಾಗಿ ಬಾಬಾ ಬಾವನ್ನ ತಮ್ಮ ಮೇಲೆ ಎಳೆದುಕೊಂಡು ನೋವು ಅನುಭವಿಸುತ್ತಿದ್ದಾರೆ. ಹಾಗಾಗಿ ನಿನ್ನ ತಾಯಿ ಗುಣಮುಖಳಾದಳು. ನಮ್ಮ ಸಲುವಾಗಿ ಭಗವಂತ ಹಾಗೂ ಈ ಮಾಯೆಯ ರೂಪದಲ್ಲಿರುವ ಸಾಯಿಯವರು ಬಹಳ ನೋವನ್ನು ಅನುಭವಿಸುವಂತಾಯಿತು. ನಾನು ಕಣ್ಣಾರೆ ನೋಡಿದ್ದೇನೆ ಎಂದು ತಮ್ಮ ಅನುಭವವನ್ನು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಇದೇ ರೀತಿ ಈಗಲೂ ಕೂಡ ಬಾಬಾರವರನ್ನು ನಾವು ನಂಬಿ ನಡೀತಾ ಇದ್ದೀವಿ. ನಮ್ಮ ಸಂಪೂರ್ಣ ಕರ್ಮದ, ಅಂದರೆ ನಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮವನ್ನು, ಪಾಪವನ್ನು ಅವರು ಭರಿಸ್ಕೊಳ್ತಾರೆ ಸ್ನೇಹಿತರೆ. ಖಂಡಿತ ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸ್ತಾರೆ. ಆ ನಂಬಿಕೆ ನಮ್ಮಲ್ಲಿ ಮೊದಲು ಇರಲೇಬೇಕು. ಆಗ ಮಾತ್ರ ಅದು ಫಲದ ರೂಪದಲ್ಲಿ ನಮಗೆ ಸಮಯಕ್ಕೆ ಸರಿಯಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ಎಷ್ಟೋ ಜನ ಹೇಳ್ಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಹಿಂದೆ ನನಗೆ ಬೆಂಗಳೂರಿಂದ ಒಬ್ಬರು ಕರೆ ಮಾಡಿದರು. ಅವ್ರ ಕೈ ಮೇಲೆ ದೊಡ್ಡದಾದ ಒಂದು ಗಡ್ಡೆ ಬೆಳೆದಿತ್ತಂತೆ ಸ್ನೇಹಿತರೆ. ಅವರು ಅದನ್ನು ಆಸ್ಪತ್ರೆಗೆ ತೋರಿಸಿದಾಗ ಆಸ್ಪತ್ರೆಯಲ್ಲಿ ಡಾಕ್ಟರ್ ಹೇಳಿದ್ರಂತೆ, ಈ ಗಡ್ಡೆಯನ್ನು ನೀವು ಆಪರೇಷನ್ ಮಾಡಿಸೇ ತೆಗಿಬೇಕು, ಇಲ್ಲದಿದ್ದರೆ ಇದು ಹೋಗೋದಿಲ್ಲ ಅಂತ ಹೇಳಿದ್ರಂತೆ ಸ್ನೇಹಿತರೆ. ಅವರು ಕೂಡ ಎಲ್ಲ ರೀತಿಯಲ್ಲೂ ಟೆಸ್ಟ್ ಮಾಡಿಸ್ಕೊಂಡು ಆಪರೇಷನ್ನಿಗೂ ಕೂಡ ಕೂಡ ತಯಾರಾಗಿದ್ರಂತೆ. ಆದರೆ ಸ್ವಲ್ಪ ದಿನ ಸಮಯ ಇತ್ತಂತೆ. ಆ ಸಮಯದಲ್ಲಿ ಅವರು ಬಾಬಾರವರ ಭಕ್ತರಾಗಿದ್ದರಿಂದ ಅವರಲ್ಲೇ ಪ್ರಾರ್ಥನೆಯನ್ನು ಮಾಡಿಕೊಂಡು, ಬಾಬಾ ನನಗೆ ಈ ರೀತಿ ಆಗಿದೆ, ನನಗೆ ಆಪರೇಷನ್ ಮಾಡಿಸ್ಕೊಳ್ಳಿಕ್ಕೆ ಇಷ್ಟ ಇಲ್ಲ, ಹೆದರಿಕೆ ಆಗ್ತಾ ಇದೆ, ನೀವೇ ಏನಾದರೂ ಮಾಡಿ ಈ ಗಡ್ಡೆ ಗುಣಮುಖವಾಗುವ ಹಾಗೆ, ವಾಸಿ ಆಗುವ ಹಾಗೆ ಆಶೀರ್ವಾದ ಮಾಡಿರಿ, ಏನಾದರೂ ನನಗೆ ಸಹಾಯ ಮಾಡಿರಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ರಂತೆ ಸ್ನೇಹಿತರೆ. ಹಾಗೆ ದಿನನಿತ್ಯ ಅದರ ಮೇಲೆ ಉದಿಯ ಪ್ರಸಾದವನ್ನು ಲೇಪನ ಮಾಡ್ತಿದ್ರಂತೆ ಬೆಳಗ್ಗೆ ಸಂಜೆ. ಹಾಗೆ ಬೆಳಗ್ಗೆ ಸಂಜೆ ಬಾಬಾರವರಲ್ಲಿ ನಿರಂತರವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರಂತೆ. ಅದು ಹೇಳ ಹೆಸರಿಲ್ಲದಂತೆ ದಿನನಿತ್ಯ ಕಡಿಮೆ ಆಗ್ತಾ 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 ಆ ಗಡ್ಡೆ, ದೊಡ್ಡದಾಗಿರೋ ಗಡ್ಡೆ ಸಣ್ಣದಾಗಿ ಅದು ಕರಗಿ ಹೋಗ್ಬಿಡ್ತಂತೆ ಸ್ನೇಹಿತರೆ. ಗಡ್ಡೆ ಎಲ್ಲಿ ಬೆಳೆದಿತ್ತು ಅನ್ನೋದು ಸಹ ಅವರಿಗೆ ಗುರುತಿಲ್ಲದ ರೀತಿಯಲ್ಲಿ ಅದು ಅಷ್ಟರ ಮಟ್ಟಿಗೆ ವಾಸಿಯಾಗಿತ್ತಂತೆ ಸ್ನೇಹಿತರೆ. ಅವರು ಇದರಿಂದ ತುಂಬ ಖುಷಿಯಾದ್ರಂತೆ. ಇನ್ನೊಂದು ಸಾರಿ ಅವರು ಯಾವುದೋ ವಿಚಾರಕ್ಕೆ ಆಸ್ಪತ್ರೆಗೆ ಹೋದಾಗ ಡಾಕ್ಟ್ರು ಕೇಳಿದ್ರಂತೆ, ಯಾಕಮ್ಮ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಬರಲಿಲ್ಲ ಅಂತೇಳಿ. ಆಗ ಆಗ ಅವ್ರು ಹೇಳಿದ್ರಂತೆ, ನೋಡ್ರಿ ಡಾಕ್ಟ್ರೇ, ನನ್ನ ಕೈ ಮೇಲಿರೋ ಗುಳ್ಳೆ ತಾನಾಗೇ ವಾಸಿ ಆಯಿತು ಅಂತೇಳಿ. ಆಗ ಆ ಡಾಕ್ಟ್ರು ಕೂಡ ಅವರ ಕೈಯನ್ನು ಹಿಡಿದು ಹಿಂದೆ ಮುಂದೆ ಮಾಡಿ ನೋಡಿದ್ರಂತೆ, ಹೌದಲ್ಲಮ್ಮ ಇದು ಯಾವ ರೀತಿ ಹೋಯಿತು ಅಂತ ಹೇಳಿ ಕೇಳಿದಾಗ ಅವರು ತಮ್ಮ ಅನುಭವವನ್ನು ಹೇಳ್ಕೊಂಡ್ರಂತೆ. ಹತ್ರ ಫೋನಲ್ಲಿ ಹೇಳಿದ್ರು ಸ್ನೇಹಿತರೆ. ಅಂದರೆ ಬಾಬಾರವರು ಎಷ್ಟು ಪವಾಡಗಳನ್ನು, ಎಷ್ಟು ಚಮತ್ಕಾರಗಳನ್ನು ಇಂದಿಗೂ ತನ್ನನ್ನು ನಂಬಿದ ಭಕ್ತರ ಜೀವನದಲ್ಲಿ ಮಾಡ್ತಾರೆ ಅನ್ನೋದು ನಮಗೆ ಮನದಟ್ಟು ಆಗ್ತಾನೆ ಇರುತ್ತೆ ಸ್ನೇಹಿತರೆ, ಮನದಟ್ಟು ಮಾಡಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಆದರೆ ನಾವು ನಂಬಿಕೆ ಇಟ್ಟು ಅವರಲ್ಲಿ ಶರಣಾಗಬೇಕು. ಇಂತಹ ಅನುಭವಗಳು, ಅನುಭೂತಿಗಳು, ಪವಾಡಗಳು, ಚಮತ್ಕಾರಗಳು ನಮ್ಮ ಜೀವನದಲ್ಲಿ ಆಗಬೇಕು ಅಂದರೆ ನಾವು ಅಷ್ಟೇ ಸಂಪೂರ್ಣ ಭಾವದಿಂದ ಸಮರ್ಪಣೆ ಆಗಬೇಕು ಅವರ ಪಾದಗಳಲ್ಲಿ. ಆಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಬಯಸಿದಂಥ ಇಚ್ಛೆಗಳು ಪೂರ್ತಿಯಾಗ್ತವೆ, ಹಾಗೆ ಅನಾರೋಗ್ಯದಂತಹ ಸಮಸ್ಯೆಗಳು ದೂರವಾಗ್ತವೆ ಸ್ನೇಹಿತರೆ. ಇಂತಹ ಎಷ್ಟೋ ಸಂಗತಿಗಳನ್ನು ನನ್ನ ಜೊತೆ ಎಷ್ಟೋ ಜನ ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಆಸ್ಪತ್ರೆಗೆ ಹೋದ್ಮೇಲೆ ಸಹ ಅದು ಗುಣ ಆಗುತ್ತೆ ಅನ್ನೋ ಕಾಯಿಲೆಗಳು ಸಹ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ, ಅವರ ಪಾದಗಳಲ್ಲಿ ಸಮರ್ಪಣೆ ಆಗಿದ್ದರಿಂದ, ಹಾಗೆ ಅವರ ಉದಿಯನ್ನು ನೀರಲ್ಲಿ ಬೆರೆಸಿ ಕುಡಿಯೋದ್ರಿಂದ ಕಡಿಮೆ ಆಗಿದೆ, ವಾಸಿಯಾಗಿದೆ ಅಂತ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಬಾಬಾನೇ ಆಗಿದ್ದಾರೆ ಸ್ನೇಹಿತರೆ. ಅವರಲ್ಲಿ ನಾವು ಸಂಪೂರ್ಣ ವಿಶ್ವಾಸವಿಟ್ಟು ಶರಣಾಗಬೇಕು. ಅಂತಹದ್ದೇ ಅನುಭವಗಳನ್ನು, ಅನುಭೂತಿಗಳನ್ನು ನಾವು ಜೀವನ ಪೂರ್ತಿ ಪಡ್ಕೊಳ್ತಾ ಹೋಗ್ತೀವಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಹಾಗಾದರೆ ಈಗ ನವರಾತ್ರಿಯ ನವದುರ್ಗೆಯ ಆರನೇ ಅವತಾರವಾದ ಕಾತ್ಯಾಯಿನಿ ಅವತಾರದ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ವಿವರಣೆಯನ್ನು ಕೊಡ್ತೀನಿ ಸ್ನೇಹಿತರೆ. ನವರಾತ್ರಿಯ ದುರ್ಗಾದೇವಿಯ ಆರನೇ ಅವತಾರವಾದ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡ್ತೀವಿ ನಾವು ನಾಳೆ ಮಂಗಳವಾರ.
ಈ ಕಾತ್ಯಾಯಿನಿ ದೇವಿ ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಮೇಲಿನ ಬಲಗೈ ಅಭಯ ಮುದ್ರೆ ತೋರಿದರೆ ಕೆಳಗಡೆ ಬಲಗೈ ವರದ ಮುದ್ರೆಯನ್ನು ತೋರುತ್ತಿರುತ್ತದೆ. ಎಡಗೈ ಮೇಲಿನ ಕೈಯಲ್ಲಿ ಖಡ್ಗವನ್ನು ಹಿಡಿದಿದ್ದಾಳೆ ಈ ದೇವಿ. ಹಾಗೆ ಕೆಳಗಡೆ ಕೈಯಲ್ಲಿ ಕಮಲದ ಹೂವನ್ನು ಹಿಡಿದಿದ್ದಾಳೆ. ಈ ತಾಯಿ ಸಿಂಹಾರೂಢಳಾಗಿದ್ದಾಳೆ. ನಾವು ನಾಳೆ ಮಂಗಳವಾರ ಇದೇ ಕಾತ್ಯಾಯಿನಿ ರೂಪವನ್ನು ಆರಾಧನೆ ಮಾಡ್ತೀವಿ ಸ್ನೇಹಿತರೆ. ಇವತ್ತಿನ ದಿನ ಷಷ್ಠಿ ತಿಥಿ ಕೂಡ ಇದೆ. ಆರಂಭ ಹನ್ನೊಂದು ಗಂಟೆ ಎಂಟು ನಿಮಿಷದಿಂದ ಒಂಬತ್ತನೇ ತಾರೀಕು ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಷಷ್ಠಿ ತಿಥಿ ಇರುತ್ತದೆ ಸ್ನೇಹಿತರೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊಳ್ಬಹುದು. ಹಾಗೆ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಕೂಡ ನೀವು ಪೂಜೆಯನ್ನು ಆರಾಧನೆಯನ್ನು ಮಾಡ್ಕೊಳ್ಬೋದು. ಹಾಗೆ ಅಮೃತ ಕಾಲ ಸಂಜೆ ಆರು ಗಂಟೆ ನಲವತ್ತೆರಡು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಇರುವುದರಿಂದ ಈ ಸಮಯದಲ್ಲೂ ಕೂಡ ನೀವು ಕಾತ್ಯಾಯಿನಿ ದೇವಿಯ ಆರಾಧನೆಯನ್ನು, ದುರ್ಗಾ ಸಪ್ತಶತಿಯನ್ನು ಪಾರಾಯಣವನ್ನು ಮಾಡ್ಕೊಳ್ಬೋದು, ದುರ್ಗಾ ಚರಿತ್ರೆಯನ್ನು ಪಾರಾಯಣವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಕಾತ್ಯಾಯಿನಿ ದೇವಿ ಗುರುಗ್ರಹದ ಅಧಿಪತ್ಯವನ್ನು ಹೊಂದಿದ್ದಾಳೆ, ಅಧಿದೇವತೆಯಾಗಿದ್ದಾಳೆ. ಗುರುಗ್ರಹ ಅತ್ಯಂತ ಪ್ರಬಲವಾದ ಗ್ರಹ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮ ಜಾತಕದಲ್ಲಿ ಗುರು ಪ್ರಬಲವಾಗಿದ್ದರೆ, ದೃಷ್ಟಿ ಉತ್ತಮವಾಗಿದ್ದರೆ ಆ ವ್ಯಕ್ತಿ ಜೀವನದಲ್ಲಿ ಅಪಾರ ಸಮೃದ್ಧಿ, ಯಶಸ್ಸನ್ನ, ಗೆಲುವನ್ನು ಪಡೆದುಕೊಳ್ತಾನೆ ಇರ್ತಾನೆ ಸ್ನೇಹಿತರೆ. ಕಾತ್ಯಾಯಿನಿ ದೇವಿ ಆರಾಧನೆ ಮಾಡುವುದರಿಂದ ಗುರುಗ್ರಹದಿಂದ ಸಿಗುವ ಎಲ್ಲ ರೀತಿಯ ಪ್ರಯೋಜನ ನಾವು ಪಡ್ಕೊಳ್ಬೋದು ಸ್ನೇಹಿತರೆ. ಕಣ ಬಲವನ್ನ, ವಿದ್ಯಾ ಬಲವನ್ನ, ಜೀವನದಲ್ಲಿ ವ್ಯಾಪಾರ ಅಭಿವೃದ್ಧಿಯನ್ನು ಪಡ್ಕೊಳ್ಬೋದು. ಹಾಗೆ ಜೀವನದಲ್ಲಿ ಉತ್ತಮ ಸಾಧನೆಯನ್ನು ಕೂಡ ನಾವು ಮಾಡ್ಕೊಳ್ಬೋದು. ನಮ್ಮ ಜೀವನದಲ್ಲಿ ಗುರುಬಲ ಇಲ್ಲ ಅಂದರೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೂ ಕೂಡ ಯಶಸ್ಸು ಸಿಗೋದಿಲ್ಲ. ನಮ್ಮ ಜೀವನದಲ್ಲಿ ಏಳಿಗೆ ಬೇಕು, ಯಶಸ್ಸು ಬೇಕು ಅಂದರೆ, ವಿಚಾರದಲ್ಲೂ ಗೆಲುವು ಬೇಕು ಅಂದರೆ ಗುರುವಿನ ಅನುಗ್ರಹ ಆಶೀರ್ವಾದ ಇರಲೇಬೇಕು. ಇಂತಹ ಗುರುಗ್ರಹಕ್ಕೆ ಅಧಿಪತಿಯಾಗಿರುವ ಕಾತ್ಯಾಯಿನಿ ದೇವಿಯನ್ನು ನಾವು ನಾಳೆ ಆರಾಧನೆ ಮಾಡುವುದರಿಂದ ಗುರುವಿನ ಅನುಗ್ರಹ ಆಶೀರ್ವಾದದ ಜೊತೆಗೆ ಕಾತ್ಯಾಯಿನಿಯ ಅನುಗ್ರಹ ಆಶೀರ್ವಾದವು ನಮಗೆ ಸಿಗುತ್ತೆ ಸ್ನೇಹಿತರೆ. ಇವತ್ತಿನ ಬಣ್ಣ ಕೆಂಪು ಬಣ್ಣದ ಸೀರೆಯನ್ನು ಉಟ್ಕೊಳ್ಬೇಕು, ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸ್ಕೊಳ್ಬೇಕು. ಕೆಂಪು ಬಣ್ಣದ ಯಾವುದೇ ರೀತಿ ಹೂಗಳಿಂದ ಕೂಡ ನೀವು ದೇವಿಯನ್ನು ಅರ್ಚನೆ ಮಾಡ್ಕೊಳ್ಬೋದು. ಕೆಂಪು ಹಳದಿ ಮಿಶ್ರಿತ ಬಟ್ಟೆಯನ್ನು ಹಾಕೊಳ್ಬೋದು. ಇವತ್ತು ಮಂಗಳವಾರ ಆಗಿರೋದ್ರಿಂದ, ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟ ವಾರವೂ ಆಗಿರೋದ್ರಿಂದ, ಹಾಗಾಗಿ ನೀವು ಇವತ್ತು ಕೆಂಪು ಬಣ್ಣದ ಹೂಗಳಿಂದ ಆರಾಧನೆ ಮಾಡಿದರೆ ಅದರ ಫಲ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇವತ್ತು ಕಾತ್ಯಾಯಿನಿ ದೇವಿಗೆ ನೀವು ನೈವೇದ್ಯ ಮಾಡೋದಾದರೆ ಚಿತ್ರಾನ್ನವನ್ನು ನೈವೇದ್ಯ ಮಾಡ್ಕೊಳ್ಬೋದು, ಕಡಲೆಕಾಳಿನ ಉಸುಳಿಯನ್ನು ನೈವೇದ್ಯ ಮಾಡ್ಕೊಳ್ಬೋದು. ಕಡಲೆಕಾಳಿನ ಉಸುಳಿ ಅಂದರೆ ಗುರುವಿಗೆ ಈ ಧಾನ್ಯ ಇಷ್ಟ. ಹಾಗಾಗಿ ನಾವು ಕಡಲೆಕಾಳಿನ ಉಸುಳಿಯನ್ನು ನೈವೇದ್ಯ ಮಾಡೋದ್ರಿಂದ ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ. ಹಾಗೆ ಚಿತ್ರಾನ್ನ ನೈವೇದ್ಯ ಮಾಡ್ತೀವಿ ಅಂದರೆ ಚಿತ್ರಾನ್ನಕ್ಕೆ ನಾವು ಅರಿಶಿನದ ಪುಡಿಯನ್ನು ಹಾಕ್ತೀವಿ, ಅದು ಕೂಡ ಹಳದಿ ಬಣ್ಣವನ್ನು ಸೂಚಿಸುತ್ತೆ. ಹಳದಿ ಬಣ್ಣ ಅಂದರೆ ಗುರುವಿಗೆ ಸಂಬಂಧಪಟ್ಟ ಬಣ್ಣವಾಗಿದೆ. ಹಾಗಾಗಿ ನಾವು ಈ ನೈವೇದ್ಯವನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದರಲ್ಲೂ ಕಾತ್ಯಾಯಿನಿ ದೇವಿಗೆ ತುಂಬ ಇಷ್ಟವಾದದ್ದು ಜೇನುತುಪ್ಪ. ಹಾಗಾಗಿ ಗುರುವಿಗೆ ಇಷ್ಟ ಬಾಳೆಹಣ್ಣು. ಹಾಗಾಗಿ ಜೇನುತುಪ್ಪ ಮತ್ತು ಬಾಳೆಹಣ್ಣನ್ನು ಮಿಶ್ರ ಮಾಡಿದ ನೈವೇದ್ಯವನ್ನು ಇವತ್ತು ಕಾತ್ಯಾಯಿನಿ ದೇವಿಗೆ ಅರ್ಪಿಸೋದ್ರಿಂದ ನಮ್ಮ ಜೀವನದಲ್ಲಿರುವ ಎಲ್ಲ ಸಂಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಕಾತ್ಯಾಯಿನಿ ದೇವಿಯ ಅನುಗ್ರಹ ಆಶೀರ್ವಾದದ ಜೊತೆಗೆ ಗುರುವಿನ ಅನುಗ್ರಹ ಆಶೀರ್ವಾದವು ನಮಗೆ ಸಂಪೂರ್ಣವಾಗಿ ಸಿಗುತ್ತೆ.
ಈ ದಿನ ನೀವು ಕಾತ್ಯಾಯಿನಿ ದೇವಿಯ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಬೋದು ಸ್ನೇಹಿತರೆ. ಓಂ ದೇವಿ ಕಾತ್ಯಾಯಿನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ಕಾತ್ಯಾಯಿನಿ ಪ್ರಚೋದಯಾತ್ ಅಂತನೂ ಈ ಗಾಯತ್ರಿ ಮಂತ್ರವನ್ನು ನೀವು ಇಪ್ಪತ್ತೇಳು ಬಾರಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ಈ ಮಂತ್ರ ಹೇಳ್ಕೊಳ್ಳಿಕ್ಕೆ ಕಷ್ಟ ಆಗತ್ತೆ ಅಂದರು ಓಂ ದೇವಿ ಕಾತ್ಯಾಯಿನಿ ನಮಃ ಅಂತ ಹೇಳ್ಕೊಳ್ಬೋದು. ಈ ಕಾತ್ಯಾಯಿನಿ ದೇವಿ ಬಗ್ಗೆ ಒಂದು ಕಥೆಯನ್ನು ಕೇಳೋಣ ಸ್ನೇಹಿತರೆ. ಸ್ನೇಹಿತರೆ, ಹಿಂದೆ ಕಥಾ ಎನ್ನುವ ಋಷಿ ಇರ್ತಾರೆ. ಅವರ ಮಗನ ಹೆಸರು ಕಾತ್ಯ. ಇದೇ ಕಾತ್ಯ ಋಷಿಯ ಗೋತ್ರದಲ್ಲಿ ಜನಿಸಿದವರು ಕಾತ್ಯಾಯಿನ. ಈ ಜಗನ್ಮಾತೆಯು ತಮ್ಮ ಮನೆಯಲ್ಲಿ ಮಗಳಾಗಿ ಹುಟ್ಟಬೇಕು ಅಂತೇಳಿ ಅವರಿಗೆ ತುಂಬ ಆಸೆ ಇರುತ್ತೆ. ಹಾಗಾಗಿ ಅವರು ಕಠಿಣ ತಪಸ್ಸನ್ನು ಆಚರಿಸ್ತಾರೆ. ಇದಕ್ಕೆ ಫಲದ ರೂಪದಲ್ಲಿ
ದೇವಿ ಅವರಿಗೆ ವರದ ಮುದ್ರೆಯನ್ನು ತೋರಿಸ್ತಾಳೆ.
ನಂತರ ಕೆಲ ಕಾಲದ ಸಮಯದ ನಂತರ ಮಹಿಷಾಸುರನ ಉಪಟಳ ಹೆಚ್ಚಾಗತ್ತೆ.
ಎಲ್ಲಾ ದೇವರುಗಳು ಭಗವಂತನ ಮೊರೆ ಹೋಗ್ತಾರೆ.
ಹಾಗೂ ಎಲ್ಲ ದೇವತೆಗಳು ಸೇರಿ ತಮ್ಮ ಅಂಶದ ಶಕ್ತಿಯನ್ನ, ಅಂದರೆ ತೇಜೋ ಶಕ್ತಿಯನ್ನ ನೀಡಿ ಒಬ್ಬ ದೇವಿಯನ್ನ ಸೃಷ್ಟಿ ಮಾಡ್ತಾರೆ. ಮಹಿಷಾಸುರನ ಸಂಹಾರಕ್ಕಾಗಿ ಸೃಷ್ಟಿಯಾದವಳು ಕಾತ್ಯಾಯಿನಿ. ಋಷಿಗಳು ಆ ದೇವಿಗೆ ಮೊದಲು ಪೂಜೆ ಮಾಡ್ತಾರೆ. ಆ ಕಾರಣದಿಂದ ಆ ದೇವಿಗೆ ಕಾತ್ಯಾಯಿನಿ ಎನ್ನುವ ಹೆಸರು ಬರುತ್ತೆ. ನಂತರ ಕಾತ್ಯಾಯನರಿಗೆ ಈ ದೇವಿ ಮಗಳಾಗಿ ಜನಿಸ್ತಾಳೆ ಅಂತೇಳಿ ಪುರಾಣಗಳು ಹೇಳ್ತವೆ ಸ್ನೇಹಿತರೆ.
ಬಾಬಾರವರ ಪವಾಡ ಚಮತ್ಕಾರದ ಕತೆ ಹಾಗೂ ಕಾತ್ಯಾಯಿನಿ ದೇವಿಯ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.